Hi friends, Divi agriculture and other information YouTube ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ರೈತರ ಮಕ್ಕಳು ಮೊದಲು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಾಗ ಅವರು ಯೋಚನೆ ಮಾಡುವಂಥದ್ದೇ ಕುರಿ ಸಾಕಾಣಿಕೆ ಅಥವಾ ದನ ಸಾಕಾಣಿಕೆ. ಕುರಿ ಸಾಕಾಣಿಕೆ ಮಾಡಬೇಕು ಅಂತಲೇ ಅತಿ ಹೆಚ್ಚು ಜನ ಅನ್ಕೋತಾರೆ. ಅಂತ ಕುರಿ ಸಾಕಾಣಿಕೆ ಮಾಡಬೇಕು ಅಂದ್ಕೊಂಡಾಗ ಮೊದಲನೇದಾಗಿ ಕಂಡುಬರುವ ಎರಡು ದೊಡ್ಡ ಸಮಸ್ಯೆಗಳೇನೆಂದರೆ, ಒಂದು ಆಹಾರ ಪೂರೈಕೆ, ಇನ್ನೊಂದು ಶೆಡ್ ನಿರ್ಮಾಣ. ನಮ್ಮ ಹತ್ರ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ತಿಳ್ಕೊಳ್ತಾ ಹೋಗೋಣ. ಹಾಗೆ ಕುರಿಯ ಸಾಕಾಣಿಕೆ ಹೇಗೆ ಅಂತೇಳಿ ಕುರಿ ಸಾಕಿ ಅನುಭವ ಉಳ್ಳವ್ರ ಹತ್ರ ತಿಳ್ಕೊಳ್ತಾ ಹಾಗೂ ನಾನು ಕಲಿತಾ ನಿಮಗೂ ಹೇಳ್ಕೊಡ್ತಾ ಮುಂದೆ ಸಾಕ್ತೀನಿ. ಹಾಗೆ ಅದಕ್ಕಿಂತ ಮೊದಲು ನಮ್ಮ Divi agriculture YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಾವು ಕುರಿ ಸಾಕಾಣಿಕೆ ಮಾಡ್ತೀವಿ ಅಂತ ಹೇಳಿದಾಗ ಎರಡು ರೀತಿಯ ಶೆಡ್ಗಳನ್ನು ಮಾಡ್ಕೋಬೋದು. ಮೊದಲನೇದು ನೆಲದ ಮೇಲೆ ಸಾಕುವಂಥದ್ದು, ಎರಡನೇದು ಅಟ್ಟ ಮಾಡಿ ಸಾಕುವಂಥದ್ದು. ಫ್ರೆಂಡ್ಸ್, ನಿಮ್ಮ ಹತ್ರ ತುಂಬ ಒಳ್ಳೆ ಬಜೆಟ್ ಇದೆ ಅಂತ ಹೇಳಿದ್ರೆ ನೀವು ಅಟ್ಟನ ಮಾಡ್ಕೋಬೋದು. ಅಟ್ಟ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಕೆಲಸ ಉಳೀತಾ ಹೋಗುತ್ತೆ, ಮತ್ತು ಕ್ಲೀನ್ ಮಾಡುವಂಥದ್ದು ಇರಲ್ಲ, ತಿಂಗಳಿಗೊಮ್ಮೆ ಕ್ಲೀನ್ ಮಾಡ್ಬೋದು. ಅದೇ ನೀವು ಒಂದು ವೇಳೆ ಅಟ್ಟ ಮಾಡದೆ ನೆಲದ ಮೇಲೆ ಸಾಕಾಣಿಕೆ ಮಾಡ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಬಜೆಟ್ ಕಡಿಮೆ ಇದೆ, ನಾನು ನೆಲದ ಮೇಲೆ ಸಾಕಾಣಿಕೆ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ನೆಲದ ಮೇಲೆ ಸಾಕಾಣಿಕೆ ಮಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಬಟ್ ಏನಪ್ಪ ಅಂತ ಹೇಳಿದ್ರೆ, ನೀವು ಶೆಡ್ಡನ್ನು ಮಾಡ್ಕೋಬೇಕಾದ್ರೆ ಯಾವ ರೀತಿಯ ಐಡಿಯಾಗಳನ್ನು ಮಾಡ್ಕೋಬೇಕು, ಎಷ್ಟು ಅಗಲ ಎಷ್ಟು ಉದ್ದ ಇರಬೇಕು, ಎಷ್ಟು ಕುರಿಯಿಂದ ಕುರಿಗೆ ಡಿಸ್ಟೆನ್ಸ್ ಇರಬೇಕು ಅನ್ನೋದನ್ನು ನಮ್ಮ ಶೆಡ್ನ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ನೀವೀಗ ನೋಡ್ಬೋದು. ನೋಡಿ ಫ್ರೆಂಡ್ಸ್, ನಮ್ಮದೊಂದು ಲೋ ಬಜೆಟ್ ಶೆಡ್ಡು. ನಾವು ಈ ಶೆಡ್ಡಿಗೆ ಒಂದು 2 ಲಕ್ಷ ರೂಪಾಯಿ ಖರ್ಚು ಮಾಡಿರ್ಬೋದು ಅಷ್ಟೇ. ನೋಡ್ಬೋದು ನೀವು. ಈ ಥರ ಮಾಡಿಬಿಟ್ಟು ನಾವು ಕುರಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ. ನಮ್ಮ ಶೆಡ್ ಬಂದುಬಿಟ್ಟು ಅಗಲ, ಫೀಡರ್ ಬಂದುಬಿಟ್ಟು ಒಂದಡಿ ಇರುವಂಥದ್ದು, ಒಂದಡಿ ಇದೆ. ಇದನ್ನು ನೋಡಿ ನೀವು ಫೀಡರ್ನ ಮಾಡಬೇಕಾದ್ರೆ ಇದನ್ನು ಇನ್ನೊಂದು ಸ್ವಲ್ಪ ಆಳ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಕುರಿಗಳು ಈ ಥರ ಮೇಯಬೇಕಾದ್ರೆ ಕೆಳಗೆ ಕೆಡ್ಕೊಳ್ಳುವಂಥ ಚಾನ್ಸಸ್ ತುಂಬ ಇರುತ್ತೆ. ನೀವು ಅದಕ್ಕೆ ಏನು ಮಾಡಬೇಕು, ಫೀಡರ್ನ ಸ್ವಲ್ಪ ಆಳವಾಗಿ ಮಾಡ್ಕೋಬೇಕು. ನಾವು ಸ್ವಲ್ಪ ಮೇಲ್ ಮಾಡಿದ್ದೀವಿ, ನೀವು ಈ ಥರ ಮಾಡ್ಕೋಬೇಡಿ, ಸ್ವಲ್ಪ ಆಳವಾಗಿ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಈ ಇದಕ್ಕೆ ಬಂದುಬಿಟ್ಟು 4 ಅಡಿ ಇರುವಂಥದ್ದು, ಮತ್ತು ಇಲ್ಲಿಂದ ಇಲ್ಲಿಗೆ 4 ಅಡಿ, ಒಟ್ಟು ಟೋಟಲ್ 8 ಅಡಿ ಇದೆ ಅದು, ಆಯಿತಾ. ಇಲ್ಲಿ ಎರಡು ಕುರಿಗಳನ್ನು ಕಟ್ಬೋದು. ಆ ಕಡೆ ಒಂದು ಕುರಿ, ಆ ಕಡೆ ಒಂದು ಸೈಡ್ ಒಂದು ಕುರಿ ಕಟ್ಬೋದು. ಮತ್ತು ಇವು ಮೇಯ್ತಿದಾವಲ್ಲ, ಈ ಕಡೆ ಒಂದು ಸೈಡ್ ಕುರಿಗಳನ್ನು ಕಟ್ಬೋದು, ಕುರಿನ ಕಟ್ಬೋದು. ಮತ್ತು ಇಲ್ಲಿ ನೋಡಿಬಿಟ್ಟು ಈ ಫೀಡರ್ ಬಂದುಬಿಟ್ಟು 2 ಅಡಿ ಇರೋದು. ನೋಡಿ ಎಷ್ಟು ಕ್ಲೀನಾಗಿ ಮೇಯ್ತಿದ್ದಾವೆ ನೋಡಿ, ಮರಿ ಮೇಲೆ ಹತ್ಕೊಂಡಿದೆ ನೋಡಿ, ಈ ಥರ ಮೇಯ್ತವೆ ಕ್ಲೀನಾಗಿ. ಮತ್ತು ಇದು ಬಂದುಬಿಟ್ಟು ಅಲ್ಲಿಂದ ಅಲ್ಲಿಗೆ 4 ಅಡಿ ಇರುವಂಥದ್ದು. ಕುರಿಗಳಿಗೆ ಕ್ಲೀನಾಗಿ ಗ್ಯಾಪ್ ಸಿಗುತ್ತೆ, ಮತ್ತು ಆರಾಮಾಗಿ ಮೇಯೋಕ್ಕೆ, ಮಲ್ಗೋಕೆ, ಏಳೋಕೆ ಕ್ಲೀನ್ ಇರುತ್ತೆ. ಈ ಥರ ನೀವು ಐಡಿಯಾನ ಮಾಡಿ ಮಾಡ್ಕೋಬೋದು ಕುರಿ ಶೆಡ್ಡನ್ನು. ಮತ್ತು ಬಂದುಬಿಟ್ಟು ಇವು ಕಟ್ಟಕೋಕೆ ಇಲ್ಲಿಂದ ಇಲ್ಲಿಗೆ 2.5 ಅಡಿ ಇರುವಂಥದ್ದು. ನೀವು ಪ್ರತಿ 2.5 ಅಡಿಗೆ ಒಂದು ಕಟ್ಟಿದ್ರೆ ಕರೆಕ್ಟಾಗಿ ಟೋಟಲಲ್ಲಿ ನಮ್ಮ ಶೆಡ್ಡಲ್ಲಿ 48 ಕುರಿಗಳನ್ನು ಕಟ್ಬೋದು. ನಾವು 48 ಕುರಿಗಳನ್ನ ಕಟ್ಬೋದು. ಆ ಥರ ಮಾಡ್ಕೊಂಡಿದ್ದೀವಿ ನಾವು ಶೆಡ್ನ. ಮತ್ತು ಇಡೀ ನಮ್ಮ ಶೆಡ್ಡಿಗೆ 800 ಜಮಿಟಿಗೆ ಕಲ್ಲುಗಳನ್ನು ಖರ್ಚು ಮಾಡಿರುವಂಥದ್ದು. 800 ಜಮಿಟಿಗೆ ಕಲ್ಲುಗಳನ್ನು ಖರ್ಚು ಮಾಡಿ ನಾವು ಶೆಡ್ಡನ್ನು ಕಟ್ಟಿರುವಂಥದ್ದು. ಮತ್ತು ನಮ್ಮ ಶೆಡ್ಡಿಗೆ 2 ಚೌಕಟ್ಟು, 2 ಬಾಗಿಲಿದೆ. ಆ ಕಡೆ ಒಂದು ಬಾಗಿಲಿದೆ ನೋಡ್ಬೋದು ನೀವು, ಆ ಕಡೆ ಒಂದು ಬಾಗಿಲಿದೆ, ಈ ಕಡೆ ಒಂದು ಬಾಗಿಲಿದೆ. ಮತ್ತು ನಾವು ಕಂಬದಿಂದ ಕಂಬಕ್ಕೆ, ಕಂಬ ಇದೆಯಲ್ಲ ಸಿಮೆಂಟ್ ಕಂಬ, ಇದು 9 ಅಡಿಗೆ ನಿಲ್ಲಿಸ್ಬೇಕು ಅಂತ ನಮ್ಮ ಮೇಸ್ತ್ರಿ ಹೇಳಿದರು, 9 ಅಡಿಗೆ. ಬಟ್ ನಮ್ಮ ಹತ್ರ ಬಜೆಟ್ ಕಡಿಮೆ ಇರೋದ್ರಿಂದ ನಮಗೆ ಶೆಡ್ ದೊಡ್ಡ ಬೇಕಿತ್ತು, ಬಜೆಟ್ ಕಡಿಮೆ ಇತ್ತು. ಅದಕ್ಕೆ ನಾವು 13 ಅಡಿಗೆ 13 ಅಡಿಗೆ ಒಂದೊಂದು ಕಂಬನ ನಿಲ್ಲಿಸಿ ಮಧ್ಯ ಮರದ ಕಂಬನ ಕೊಟ್ಟಿದ್ದೀವಿ. ನೀವು ನೋಡ್ಬೋದು ಇಲ್ಲಿ ಮರದ ಕಂಬವನ್ನು ಸಪೋರ್ಟಿಗೆ ಕೊಟ್ಟಿದ್ದೀವಿ, ಮೊದಲೇ ಮಾಡ್ಕೊಂಡಿದ್ವಿ. ಇದನ್ನು ನೀವು ಮಾಡಬೇಕಾದ್ರೆ ನೆಲದೊಳಗೆ ಹೂಳಿಸ್ಬಿಡಿ, ಇಲ್ಲ ಅಂತ ಹೇಳಿದ್ರೆ ಕುರಿಗಳು ಗುದ್ದಿ ಕೆಡುವಂಥ ಸಂಭವ ಇರುತ್ತೆ. ಅದಕ್ಕೆ ನೀವು ಅದನ್ನು ನೆಲದೊಳಗೆ ಮಾಡಬೇಕಾದ್ರೆ ನೆಲದೊಳಗೆ ಹೂಳಿಸಿ ಇದಕ್ಕೆ ಸಪೋರ್ಟ್ ಕೊಟ್ಬಿಡಿ, ಸಮಸ್ಯೆ ಇಲ್ಲ. ಈ ಥರ ಮಾಡ್ಕೊಂಡಿದ್ದೀವಿ. ನಮ್ಮದು 4 ಕಂಬ ಹಾಕಿರೋದು, 1 2 ಇಲ್ಲಿ ನೋಡ್ಬೋದು 3, ಅದೊಂದು 4, 4 ಕಂಬ ಹಾಕಿದ್ದೀವಿ. ಮತ್ತು ಸಪೋರ್ಟಿಗೆ 3 ಕಂಬವನ್ನು ಮಿಡ್ಲಲ್ಲಿ ಕೊಟ್ಟಿದ್ದೀವಿ. ನೀವು ಇಲ್ಲೂ ನೋಡ್ಬೋದು, ಇಲ್ಲೂ ನೋಡ್ಬೋದು ಬೇಕಾದರೆ ನೋಡಿ ಕೊಟ್ಟಿರುವಂಥದ್ದು. ಮತ್ತು ಶೀಟನ್ನು ಕೂಡ ಹಾಕಿದ್ದೀವಿ, 10 ಅಡಿ ಶೀಟನ್ನು ಹಾಕಿದ್ದೀವಿ. ಒಂದು ಸೈಡ್ 10 ಅಡಿದು, ಆ ಕಡೆ ಸೈಡ್ 10 ಅಡಿದು ಹಾಕಿದ್ದೀವಿ. ನೀವು ಈ ಥರ ಮಾಡ್ಕೋಬೋದು. ಮತ್ತು ಇದನ್ನು ಕೂಡ ಹಾಗೆ ನೋಡಿ, ಮೆಸ್ಸನ್ನು ಕಟ್ಟಿದ್ದೀವಿ, ಹೊರಗಡೆಯಿಂದ ಟಾರ್ಪಲ್ ಹಾಕಿದ್ದೀವಿ. ಮೆಸ್ ಕಟ್ಟಿರುವಂಥದ್ದು ಮತ್ತು ಹೊರಗಡೆಯಿಂದ ಟಾರ್ಪಲ್ ಹಾಕಿದ್ದೀವಿ. ಮತ್ತು ಯಾವುದೇ ರೀತಿಯ ಕಬ್ಬಣವನ್ನು ಯೂಸ್ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಬಜೆಟ್ ತುಂಬ ಕಡಿಮೆ ಇತ್ತು, ಅದರಿಂದ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ನೀವು ಯಾವುದೇ ರೀತಿ ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಹೇಳಿದಾಗ ಸಣ್ಣ ಪ್ರಮಾಣದಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. 2 ಕುರಿ 4 ಕುರಿ ಹೀಗೆ ಸ್ಟಾರ್ಟ್ ಮಾಡಿ. ಯಾಕಂತ ಹೇಳಿದ್ರೆ ನೀವು ಒಂದೇ ಸರಿ ತುಂಬ ಬಜೆಟ್ ಹಾಕ್ಕೊಂಡು ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಹೊರಟ್ರೆ ನಿಮಗೆ ಲಾಸ್ ಆಗುವಂಥ ಸಂಭವ ಜಾಸ್ತಿ ಇರುತ್ತೆ. ಯಾಕಂತ ಹೇಳಿದ್ರೆ ನಿಮಗೆ ಅನುಭವ ಇಲ್ಲದೆ ಕುರಿ ಸಾಕಾಣಿಕೆ ಮಾಡೋದು ತುಂಬ ಕಷ್ಟ. ಅನುಭವ ಬೇಕಾಗತ್ತೆ ಕುರಿ ಸಾಕಾಣಿಕೆಯಲ್ಲಿ. ನಾವೇ ಹೋದ ಸರಿ ಕುರಿ ಸಾಕಾಣಿಕೆ ಮಾಡಿರೋ ಅನುಭವದ ಮೇಲೆ ಈ ಸರಿ ನಮ್ಮ ಹತ್ರ ಇರೋದು 15 ಮರಿ ಮಾತ್ರ. 15 ಮರಿಗೆ ಎಷ್ಟು ದೊಡ್ಡ ಶೆಡ್ ಮಾಡ್ಕೊಂಡಿದ್ದೀವಿ, ಇರಲಿ ಅಂತ ಮಾಡ್ಕೊಂಡಿರೋದು, ಮುಂದೆ ಫ್ಯೂಚರಲ್ಲಿ ಬೇಕಾಗತ್ತೆ ಅಂತ. ಒಂದು ವೇಳೆ ಕುರಿ ಸಾಕಾಣಿಕೆಯಲ್ಲಿ ನಮಗೆ ಹೋದ ಸರಿ ಲಾಭ ಆಗಿತ್ತು, ಈ ವರ್ಷ ಸರಿ ಲಾಭ ಆಗಿಲ್ಲ ಅಂತ ಹೇಳಿದ್ರೆ ನಾವು ಇದರಲ್ಲೇ ದನ ಸಾಕಾಣಿಕೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದರಿಂದ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ನೀವು ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮೊದಲು ದಯವಿಟ್ಟು ಸಣ್ಣ ಪ್ರಮಾಣದಲ್ಲಿ ಕುರಿ ಸಾಕಾಣಿಕೆಯನ್ನು ಪ್ರಾರಂಭಿಸಿ. ಸಣ್ಣ 2ರಿಂದ 4, 4ರಿಂದ 6 ಹೀಗೆ ಸಣ್ಣ ಪ್ರಮಾಣದಿಂದ ಮುಂದೆ ಹೋಗಿ. ಒಮ್ಮೆಲೆ ದೊಡ್ಡ ಪ್ರಮಾಣದಲ್ಲಿ ಕುರಿ ಸಾಕಾಣಿಕೆ ಮಾಡ್ತೀವಿ ಅಂತ ಹೋದರೆ ಲಾಸ್ ಆದರೆ ನಿಮಗೆ ಸಮಸ್ಯೆ ಆಗುತ್ತೆ, ದುಡ್ಡಿನ ಅಭಾವ ಉಂಟಾಗತ್ತೆ. ಹಾಗೆ ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಅಂದ್ಕೊಂಡಾಗ ನೀವು ಆದಷ್ಟು ಅಟ್ಟನ ಮಾಡ್ಕೊಳ್ಳಿ. ಅಟ್ಟ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕೆಲಸದ ಹೀಗೆ ಕ್ಲೀನ್ ಮಾಡಬೇಕು ಅದೆಲ್ಲ ಸಮಸ್ಯೆ ಇರಲ್ಲ. ಇಲ್ಲ ಅಂತ ಹೇಳಿದ್ರೆ ಕುರಿಗಳು ಮೈಯನ್ನು ಗಲೀಜು ಮಾಡ್ಕೊಳ್ತಾ ಹೋಗ್ತವೆ, ಮತ್ತು ನಿಮಗೆ ಸಮಸ್ಯೆ ಆಗುತ್ತೆ. ಈ ಥರ ನೀವು ಕುರಿ ಸಾಕಾಣಿಕೆ ಕೂಡ ಮಾಡಬಹುದು.